ಜನವರಿ 26ರಂದು ತಾಲೂಕು ಮಟ್ಟದ ಗಣರಾಜ್ಯೋತ್ಸವ ಆಚರಣೆ ಹಿನ್ನೆಲೆ ಪೂರ್ವಭಾವಿ ಸಭೆ ಕುಶಾಲನಗರ ಪೊಲೀಸ್ ವಿಶ್ರಾಂತಿ ಗೃಹದಲ್ಲಿ ನಡೆಯಿತು. ಕುಶಾಲನಗರ ತಾಲೂಕು ತಹಶೀಲ್ದಾರ್ ಆದ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರಾದ ಕಿರಣ್ ಜಿ ಗೌರಯ್ಯ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ವಿವಿಧ ಸಂಘಟನೆಗಳ ಮುಖಂಡರು, ಸದಸ್ಯರೊಂದಿಗೆ ಚರ್ಚೆ ನಡೆಸಲಾಯಿತು. ಪ್ರತಿ ವರ್ಷದಂತೆ ಗಣರಾಜ್ಯೋತ್ಸವವನ್ನು ಯಶಸ್ವಿಯಾಗಿ ಆಚರಿಸಲು ಎಲ್ಲ ಸಂಘ ಸಂಸ್ಥೆ, ಸಂಘಟನೆಗಳ ಸಹಕಾರ ಅಗತ್ಯವಿದೆ. ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ಸುಗೊಳಿಸಲು ತಹಶೀಲ್ದಾರ್ ಕಿರಣ್ ಜಿ ಗೌರಯ್ಯ ಮನವಿ ಮಾಡಿದರು.
ಸನ್ಮಾನ ಮಾಡಿದ್ದೇವೆ ಅಂದ್ರೆ ಅವರನ್ನೆಲ್ಲ
ಅಂಥದ್ದೇ ಮಾಡಬೇಕು.
ಅಂಥದ್ದೇ ಮಾಡಬೇಕು ಸರ್.
ಸಮಾಜದಲ್ಲಿ ಮುಖ್ಯವಾಗಿ ಕೆಲವರು ಕೆಲವು ಕೆಲಸ ಆಯ್ಕೆ ಮಾಡಿ ಮಾಡಿದ ಅಂಥವ್ರನ್ನ ಮಾಡಿ.
ಸಮಾಜದಲ್ಲಿ ಅಂದ್ರೆ ಹೇಳದೆ ಕೇಳದೆ ಎಲ್ಲಾದ್ರೂ ಜನರಿಗೂ ಅವರು ಅಪ್ರೋಚ್ ಆಗ್ತಾರಲ್ಲ, ಅಂಥವರನ್ನು ಇದರಲ್ಲಿ ಎಲ್ಲ ನೋಡ್ತಿದ್ವಿ ನೀವು, ಗೊತ್ತಾಯ್ತಾ?
ಹೌದು,
ಅದನ್ನೆಲ್ಲ ಮಾಡೇ ಮಾಡ್ತೇವೆ. ಬಟ್ ಯಾರು ಮಾಡ್ತೇವೆ, ಏನು ಮಾಡ್ತೇವೆ ಅದು ನಮ್ಮ ಇದು ನಾವೆಲ್ಲ ಮಾತಾಡ್ಕೊಂಡು ಇಂಥವ್ರಿಗೆ ಕೊಡೋದು ಇಂಥವ್ರಿಗೆ ಕೊಡೋದು ಏನು ಅಂತ ಹೇಳಿ. ಯಾಕಂದ್ರೆ ಎಲ್ಲರೂ ಸನ್ಮಾನಕ್ಕೆ ಹಕ್ಕುದಾರರೇ ಇರ್ತಾರೆ. ಪ್ರತಿಯೊಬ್ಬರು ಸಂಘಟನೆಯೂ ಎಲ್ಲದರಲ್ಲೂ ಭಾಗವಹಿಸ್ತಾ ಇರ್ತಾರೆ. ಅದರಲ್ಲೇ ನಾವು ಸ್ವಲ್ಪ ಯಾರು ಏನು ಈ ಸಮಾಜದಲ್ಲಿ ಯಾರು ಅತ್ಯುತ್ತಮ ಕೆಲಸ
ಕೆಲವ್ರನ್ನ ಆಯ್ಕೆ ಮಾಡಿ.
ಗುರುತಿಸ್ಕೊಂಡಿದ್ದಾರೆ.
ಮಾಡಿದ್ದಾರೆ ಅದನ್ನೆಲ್ಲ ನೋಡಿ ನಾವು ರಿಕ್ಷಾ ಡ್ರೈವರಿಗೂ ಮಾಡಿದ್ದೇವೆ, ಲೇಡಿ ರಿಕ್ಷಾ ಡ್ರೈವರ್ಗೂ ಸನ್ಮಾನ ಮಾಡಿದ್ದೇವೆ. ಆಮೇಲೆ ಒಬ್ಬರು ಇದು ಎಲ್ಲರೂ ಕೈ ಜೋಡಿಸಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ, ಅದಾಯ್ತಾ?
ಹೌದು, ಆಗಿದೆ.
ನಾವು ಪ್ರತಿ ವರ್ಷದಂತೆ ಮಾಡ್ತಾ ಇದ್ದೇವೆ, ಜನನೂ ಸೇರ್ತಾ ಇದ್ದಾರೆ, ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ಆ ಕಾರಣದಿಂದ ಒಳ್ಳೆ ಕಾರ್ಯಕ್ರಮ ಮಾಡೋಣ.
ಸಂಘಟನೆಗಳ ಕಡೆಯಿಂದ ಪೂರ್ಣ ಬೆಂಬಲ ಇದೆ ಸರ್ ನಿಮ್ಮ ಕಾರ್ಯಕ್ರಮಕ್ಕೆ.
ಹೇಳಿ 40 ಸಂಘ 66 ಸಂಘಟನೆಗಳಿದೆ.
ದಲಿತ ಪರ ಸಂಘಟನೆ ಇರ್ಬೋದು, ಕನ್ನಡ ಪರ ಸಂಘಟನೆ ಇರ್ಬೋದು, ಎಲ್ಲ ಸಂಘಟನೆಗಳು ಕೂಡ ನಾವು ಬೆಂಬಲ ಕೊಡ್ತೀವಿ.
66 ಸಂಘಟನೆ ನಾನೇನು ಹೇಳೋದು ಕೇಳಿದ್ರೆ ಐದೈದೇ ಜನ ಬಂದ್ರೆ ಸಾಕು ಅಂತ ನಾನು.
ಹೌದು,
ಎಷ್ಟು? ಐದೇ ಜನ ಬಂದ್ರೆ ಸಾಕು ಒಂದು ಸಂಘಟನೆಯಿಂದ ನನಗೇನಾಗ್ತದೆ, 300 ಜನ ಆಗ್ತಾರೆ.
ಒಂದು ಸಂಘಟನೆ ಅಲ್ಲ ಸರ್, ಈಗ ಪ್ರತಿ ನೀವು ಸಭೆ ಕರೆದಾಗಲೂ ಕೂಡ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಅವ್ರು ಮಾತ್ರ ಭಾಗವಹಿಸ್ತಾ ಇದ್ದಾರೆ.
ನಾನು ಅದು ಹೇಳಿಲ್ಲ, ಆ ಸಂಘಟನೆ
ಅಲ್ಲಲ್ಲ ಹೇಳೋದು, ಈಗ ನೀವು ಏನು 50ರಿಂದ 60 ಸಂಘಟನೆಗಳು
ಊಟ ಅಂತೂ ಕೊಡ್ತೇವೆ, ಅರ್ಥ ಆಯ್ತಾ?
3 ಫೋಟೋ ಕಳಿಸ್ತಾರೆ ಸಾಕಾ?
ಅದೇ ಊಟ ಅಂತೂ ಕೊಡ್ತೇವೆ, ಅದರ ನಂತರ ಮಕ್ಕಳಿಗೆ ಸ್ವೀಟ್ ಅಂತೂ ಕೊಡ್ತೇವೆ.
ಈಗ ಒಂದು 3 ಫೋಟೋ ಕಳಿಸ್ತಾರೆ ಹುಡುಗರು, ಸಾಕಾ?
ಅದನ್ನು ಏನುಂಟು ಅದನ್ನು ಮಾಡೇ ಮಾಡ್ತೇವೆ.
ಅದು ಸೇರಿದ್ರೆ 4 ಆಯ್ತು ಮಾಡಿ.
ಒಂದು ಎಲ್ಲ ಸಂಘಟನೆಯನ್ನು ನಾವು ಒಂದೊಂದು ಸಂಘಟನೆಯಿಂದ ಒಬ್ಬೊಬ್ಬರು ಸನ್ಮಾನ ಮಾಡಿ,
ಹಾಂ, ಈಗಿಂದ 2 ಕೊಡ್ತೀನಿ,
ಒಂದೊಂದು ಸಂಘಟನೆಯಿಂದ ಒಬ್ಬೊಬ್ಬರನ್ನ ಸಾಮಾಜಿಕವಾಗಿ
ಇಲ್ಲ ಬೇಡ, ಒಂದು ತಗೋತಾರೆ,
ನಿಮ್ದು ಬರುವುದು ಅಲ್ಲೇ ಅಂದ್ರೆ
ಮಾಡ್ತಾರೆ.
ಸಾಕಲ್ವಾ?
ನನಗೆ ಈಗ ಮೊದಲೇ ಗೊತ್ತಿತ್ತು, ಅದಕ್ಕೆ ನಾನು ಆ ವಿಷಯನೇ ಟಾಪಿಕೇ ತೆಗಿಲಿಲ್ಲ. ಏನು ಹೇಳಿ
ಅಲ್ಲ, ಈಗ ಹೋರಾಟಗಾರರನ್ನ ಅವರಿಗೆ ಹುಮ್ಮಸ್ಸು ಬರ್ಬೇಕಾದ್ರೆ ಅವ್ರು ನೀವು ನಿಮ್ಮಂತ ಗುರುತಿಸ್ಬೇಕು, ನಿಮ್ಮಂತ.
ಇದ್ದವರು ಎಲ್ಲ ನನಗೆ ಒಂದು ಭೇಟಿಯಾಗಿ ಸರ್ ನಾವು ಕಾರ್ಯಕ್ರಮ ಬರ್ತೇವೆ ಅಂತ ಹೇಳೋ ಅಲ್ಲ ಅಂದರೆ ನೀವು ಆಟೋ ಚಾಲಕರು ಮತ್ತು ಕಾರು ಮಾಲೀಕರು ಬಂದಲ್ಲ, ಅವರು ಆ ಕನ್ನಡ ರಾಜ್ಯೋತ್ಸವ ಮಾಡ್ಬೇಕಾದ್ರೆ ಇಂಥ ದಿವಸ ಮಾಡ್ತೇವೆ ಸರ್, ನೀವು ಬನ್ನಿ ಅಂದ್ಕೊಂಡು ಹೇಳಿ ಸ್ವಲ್ಪ ಒಳ್ಳೆ. ಇಲ್ಲಿ ನಾನು ನೋಡೋ ಪ್ರಕಾರ ನವೆಂಬರ್ ತಿಂಗಳಂದ್ರೆ ನಮ್ದು ಕನ್ನಡನೇ.
ಹೌದು.
ಯಾಕಂದ್ರೆ ಎಷ್ಟು ಕಾರ್ಯಕ್ರಮ ಆಗ್ತದೆ ಅಂತ ಹೇಳಿದ್ರೆ ಎಲ್ಲರೂ ಕಾರ್ಯಕ್ರಮ ಮಾಡ್ತಾರೆ. ಅದೊಂದು ಸ್ಪೆಷಲ್ ಇದು ಕನ್ನಡ ಇದು.
ಹೌದು.
ಸಭೆಯಲ್ಲಿ ಪಾಲ್ಗೊಂಡಿದ್ದವರು ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದರು. ಸಾಧಕರಿಗೆ, ಹೋರಾಟಗಾರರಿಗೆ ಸನ್ಮಾನಿಸುವ ಕುರಿತಾದ ಸಲಹೆ ಬಗ್ಗೆ ಚರ್ಚೆ ನಡೆಯಿತು. ಈ ಸಂದರ್ಭ ಕುಶಾಲನಗರ ಪುರಸಭೆ ಮುಖ್ಯಾಧಿಕಾರಿ ಗಿರೀಶ್, ಹಿರಿಯ ನಾಗರಿಕ ಫಜಲುಲ್ಲಾ ಸೇರಿದಂತೆ ಅಧಿಕಾರಿ ವರ್ಗ, ವಿವಿಧ ಇಲಾಖೆಗಳ ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು.
ಸಂಘಟನೆ 66 ಸಂಘಟನೆಗಳಿದೆ.
ಸಂಘಟನೆ ಇರ್ಬೋದು, ಕನ್ನಡ ಪರ ಸಂಘಟನೆ ಇರ್ಬೋದು, ಎಲ್ಲ ಸಂಘಟನೆಗಳು ಕೂಡ ನಾವು ಬೆಂಬಲ ಕೊಡ್ತೀವಿ.
66 ಸಂಘಟನೆ ನಾನೇನ್ ಹೇಳೋದು ಕೇಳಿದ್ರೆ ಐದೈದೇ ಜನ ಬಂದ್ರೆ ಸಾಕು ಅಂತ ನಾನು.
ಹೌದು, ಐದೈದು.
ಎಷ್ಟು? ಐದೇ ಜನ ಬಂದ್ರೆ ಸಾಕು.